ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ ರೀ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹ್ಞೂ ರೀ.
SR company ನಮ್ಮದು, Mahalaxmi agri science Rampur ವತಿಯಿಂದ ಬಂದಿರಿ ನಾವು.
ಹ್ಞೂ, ಹೌದು ರೀ.
ನಿಮ್ಮ ಹೆಸರು?
ನನ್ನ ಹೆಸರು ಗುರುನಾಥ್ ರೋಡ್ಗಿ ಅಂತ ರೀ.
ಗುರುನಾಥ್ ರೋಡಿ ರೀ. ಊರಿ?
ಊರು ಗಣ್ಯಾ ರೀ, ತಾಲೂಕು ಸಿಂದಗಿ ರೀ, ಬಿಜಾಪುರ ರೀ.
ಗಣ್ಯ ರೀ. ತಾಲೂಕು ರೀ? ಜಿಲ್ಲೆ ರೀ? ಬಿಜಾಪುರ ರೀ.
ಹ್ಞೂ ರೀ.
ಹಾಂ, ನಿಮ್ಮ ಗಿಡ ಎಷ್ಟು ಗಿಡ ಇವು?
ಇವು ನಮ್ಮ ಒಂದು 30 28 ಗಿಡ ಅದಾವೆ ರೀ.
28 ಗಿಡ ಅದಾವ ರೀ.
ಹ್ಞೂ ರೀ.
ಹಚ್ಚಿ ಎಷ್ಟು ವರ್ಷ ಐತ್ರಿ ಅವಕ್ಕೆ?
10-12 ವರ್ಷ ಐತ್ರಿ ಈಗ ಹಚ್ಚಿ.
12 ವರ್ಷ ಐತ್ರಿ.
ಹ್ಞೂ ರೀ.
ಎಣ್ಣೆ ಎಲ್ಲಿ ತಂದು ಹೊಡೆದಿರಿ ಅವಕ್ಕೆ?
ಮೊದಲು ಎಲ್ಲಿ ಹೊಡೆದಿಲ್ಲ ರೀ, ಇಲ್ಲೇ ಕುಂಬಾರ ಸಂತೋಷ ಅವ್ರ ಬತ್ತಾಕ ಹೋಗಿ ತೊಗೊಂಬಂದೀವಿ ರೀ.
ಹಾಂ ಹಾಂ, ಅಂಗಡಿ ಹೆಸರು ರೀ?
ಹಂಗೆ ಮಹಾಲಕ್ಷ್ಮಿ ರೀ.
ಮಹಾಲಕ್ಷ್ಮಿ ರೀ. ಮಹಾಲಕ್ಷ್ಮಿ ರೀ.
ಹ್ಞೂ.
ಅಂಗಡಿ ಇಲ್ಲ ಅದು?
ಇದಿಲ್ಲಿ Rampur ಇವರು ಪೆಟ್ರೋಲ್ ಪಂಪಿನ ಬತ್ತಾಕ ಐತ್ರಿ, ನಾಗೂರವ್ರ Petrol ಪಂಪಿನ ಬತ್ತಾಕ.
Rampur petrol pump. ಹಾಂ, Rampur Nagur petrol pump ಮಗ್ಲ ಐತ್ರಿ.
ಹಾಂ, ಅಲ್ಲೇ ಐತ್ರಿ. ಅವರು ಈಗಾಗಲೇ ರಿಸಲ್ಟ್ ಹಂಗೆ ತೋರ್ಸಕತ್ತದ ಈ ಗಿಡದಾಗ, ತೋರ್ಸಕತ್ತದ ಗಿಡದಾಗ.
ಹಾಂ, ತೋರ್ಸಾಕತ್ರಿ ಈಗ ಫಸ್ಟ್ನೇ ಡೋಸಿಗೆ ರೀ.
ಹಾಂ, ಫಸ್ಟಿನ ಡೋಸಿಗೆ ತೋರ್ಸಕ.
ಅಂದ್ರೆ ನಿಮ್ಮ ಫಸ್ಟ್ನೇ ಡೋಸ್ ಅವ್ರು ನಿಮ್ಗೆ ಕಮ್ಮಿ ಡೋಸ್ ಕೊಟ್ಟಿದ್ರಿ?
ಹಾಂ, ಕಮ್ಮಿ ಡೋಸ್ ಕೊಟ್ಟಿನಿ ತಿಳಿಯನ್ರಿ ಅವ.
ಕಮ್ಮಿ ಡೋಸ್ ಕೊಟ್ಟಿದ್ರಿ.
ಎರಡನೇ ಡೋಸ್ ಹೈ ಡೋಸ್ ಕೊಡ್ತೀನಿ ತಿಳಿಯನ್ರಿ ಅವ.
ಕಮ್ಮಿ ಡೋಸ್ ಕೊಟ್ಟಿದ್ರ ನಿಮ್ಗೆ ಗಿಡದಾಗ ಏನು ಚೇಂಜ್ ಆಗ್ಯಾವ ಮತ್ತೆ ಏನು ಪರಾಕ್ ಅನ್ಸ್ಯಾವ? ಮೊದಲು ಗಿಡ ಹೆಂಗಿದ್ದು, ಈ ಗಿಡ ಏನಾಗ್ಯಾವ?
ಅಲ್ಲ, ಲಕ್ಷಣನೇ ಚೇಂಜ್ ಆಗ್ಯದಲ್ರಿ ಗಿಡ. ಮೊದಲ ಪಗ್ನಂಗಿತ್ತದ ಗಿಡ ಎಲಿ, ಈ ಸದ್ಯಂದ ತಿಳು ಬಂದದ ಎಲಿ.
ಹಾಂ ರೀ.
ಈ ಎಲಿ ತಿಳು ಬತ್ತಂದ್ರ ಸೈನಿಂಗ್ ಹಾಕದ.
ಹಾಂ ರೀ. ಹಾಂ ರೀ.
ಎಲಿನೇ ತಿಳು ಬಂದಾಗ ಕಾಯಿನೂ ಸೈನಿಂಗ್ ಹಾಕೋತ ಹೋಗ್ತದ.
ಹೌದ್ರಿ. ಮತ್ತೆ ಗಿಡದಾಗ ಹೂವ ಫಸ್ಟ್ ಅವರು ಹೂ ಕಾಣ್ತಂದಿರು, ಎಷ್ಟು ಅಂದ್ರ 8 ದಿನಕ್ಕೆ ಕಾಣ್ತಂದಿರು. ಮತ್ ಕಳ್ಳು ಬಿಡ್ತದ ಸ್ಟಾರ್ಟ್ ಅಂದಿರು, 8 ದಿನಕ್ಕೆ ಕಳ್ಳು ಬಿಡ್ತಂದಿರು.
ಎಲ್ಲರ ಒಂದೊಂದು ಹೂವು ಬಿಡ್ತೈತಿ ಅಂತಂದಾಗ ಹೇಳಿದ್ರಿ ಅವ್ರು. ಬಿಟ್ಟದ್ರಿ ಕಾಳು ಹೂವ.
ಬಿಟ್ಟಲ್ರಿ. ತೋರ್ಸ್ರಿ ಈಗ ಬೇರೆ ರೈತರು ಸ್ವಲ್ಪ ತೋರ್ಸ್ರಿ, ಅಂದ್ರೆ ಬೇರೆ ರೈತರು ಸ್ವಲ್ಪ ನೋಡ್ತಾರ.
ಹಾ, ಒಂದ್ ತೋರ್ಲಾಕ ಬಿಟ್ಟದಲ್ರಿ. ಇಲ್ಲೆಲ್ಲ ಇಲ್ಲೆಲ್ಲ ಐತಲ್ರಿ ಇಲ್ಲಿ.
ಹಾಂ ರೀ.
ಇದು ಹೂವನೇ ಐತ್ರಿ, ಇದು ಒಟ್ಟು ಹೂವನೇ ಅದ್ರಿ.
ಹಾಂ ರೀ.
ಈಗ ಇದು ಹೂವನೇ ಐತಿ, ಈಗ ಇದು ಹೂವನೇ ಐತಿ.
ಇದು ಹೂವನೇ. ಹಾಂ ರೀ.
ಇಲ್ಲೆಲ್ಲ ಐತಿ ನೋಡ್ರಿ. ಇಲ್ಲಿ ಬುಡಕದೆಲ್ಲ ಹೊಡೆದೈತಿ ನೋಡ್ರಿ, ಇದೆಲ್ಲ ಹೂವನೇ.
ಈ ತಿರುಗೆಲ್ಲ ಕಾಯಿ ಮಾಡ್ಕೊತ್ರು ಒಳ್ಳೆ ತಿರುಗಿದು.
ಹಾ, ಇವೆಲ್ಲ ಹೂಲಾಕತ್ತದ್ರಿ. ಇದು ಹೂವನೇ ಐತ್ರಿ.
ಹಾಂ ರೀ.
ಇದು ಆದ್ರ ಅವ ಎಣ್ಣೆ ಕೊಡೋದಕ್ಕಿಂತಲೂ ಮೊದಲಿನ ಕಾಯಿ ಐತಿ.
ಕಾಯ್ತು. ಹೌದ್ರಿ.
ಹಾ, ಇದು ಏನೈತಿ ಇಲ್ಲೆಲ್ಲ ಐತಿ ಬರ್ರಿ ಕಡಿ.
ಹಾಂ
ಇಲ್ಲೆಲ್ಲ ಹೂವ ಐತಿ ನೋಡ್ರಿ. ಇವು ಈ ಎಣ್ಣೆ ಹೊಡೆದ ಬಳಿಕ ಈ ಮೂಗುರು ಮತ್ತು ಈ ಕಾಯಿ ಈ ಎಲ್ಲ ಅಷ್ಟು ಇದು ಈಗ ಎಣ್ಣೆ ಹೊಡೆದ ಬಳಿಕ ಫಸ್ಟ್ ಡೋಸ್ ಬಳಿಕ ಅದು ಹೊಡೆದ ಬಳಿಕ ಈ ಮುಗುರು ಬಿಟ್ಟೈತಿ.
ಹಾಂ ರೀ. ಎಣ್ಣೆ ಹೊಡೆದ ಬಳಕೆ. ಹಾಂ, ಆಲ್ರೆಡಿ ಒಂದೊಂದು ಕಾಯಿನ ಮಾಡ್ಕೊಂಡ್ರು ಸಣ್ಣಗೆ.
ಸಣ್ಣ ಕಾಯಿನೂ ಮಾಡ್ಕೊಳಕತ್ತೈತಿ.
ಹಾಂ, ಎಲ್ಲ ಸಣ್ಣ ಕಾಯಿನ್ರಿ ಇವು.
ಹಾ, ಕಾಯಿ ನೀರು. ಆ 2 ತಿಂಗಳು ಆದ ಬಳಿಕ ಅವ್ರಿಗೆ ಹೋಗಿ ಕೇಳಿದ್ರೆ ನಾವು ಭೇಟಿ ಆಗೋದ್ರಿ.
ಹೌದೌದು. ಮತ್ತೆ ಗೊಬ್ಬರ ಹಾಕೊಂಡ್ರಿ ಕಾಕ ಇದಕ್ಕೆ?
ಗೊಬ್ಬರ ಈಗ ಅವರೇ ಕೊಟ್ಟಾರಿ ಆರ್ಗ್ಯಾನಿಕ್ ಗೊಬ್ಬರ ಅಂತ. ಆರ್ಗ್ಯಾನಿಕ್ದಾಗ ಎಂಪೋರ್ ಅಂತ ಹೇಳ್ಯಾರ ನೋಡ್ರಿ ಅವ್ರು.
ಎಂಪವರ್ ಗೊಬ್ಬರ ರೀ.
ಹಾಂ ರೀ.
ಹಾಂ ಹಾಂ
ಅದು ನಾವು ಅಷ್ಟು ಮಾಹಿತಿ ಇಲ್ರಿ, ಅದು ನಾವು ಸಾಲಿ ಕಲ್ತಿಲ್ಲ.
ಹಾಂ ಹಾಂ.
ಎಂಪೋರ್ ಐತಿ ಮಾಮ ಅಂತ ಹೇಳ್ಯಾರ ಅವರು.
ಎಂಪವರ್.
ಅದು ಯಾವ ಪವರ್ ಇದೆ ನನಗೆ ಗುರುತಿಲ್ಲ. ನನಗೇನೈತಿ ಎಣ್ಣೆನಿ ಚಲೋ ಕೊಡು, ಗೊಬ್ಬರನು ಚಲೋ ಕೊಡು, ಎಣ್ಣೆನೂ ಚಲೋ ಕೊಡು ಅಂತ ಹೇಳೀನಿ ಅವ್ರಿಗೆ.
ಹಾಂ, ಈಗ ಹಾಕೊಂಡ್ರಿ ಈಗ ಎಂಪವರ್ ಗೊಬ್ಬರನ ಹಾಕೊಂಡ್ರಿ, ಮತ್ತೆ ವಾಪಸ್ ಒಂದು ಡೋಸ್ ಹೈ ಲೋ ಡೋಸ್ ಎಣ್ಣೆ ಹೊಡ್ಕೊಂಡಿರಿ.
ಎಣ್ಣೆನೂ ಹೊಡೆದಿದ್ದೇವ್ರಿ,
ಹೊಡ್ಕೊಂಡ್ಮೇಲೆ ನಿಮ್ಗಂತೂ ರಿಸಲ್ಟ್ ಬಂದದ್ರಿ.
ರಿಸಲ್ಟ್ ಬಂದೈತಿ.
ಮತ್ತೆ ನಿಮ್ಮ ಬೀಡ್ ರೈತರು ಬೇರೆ ರೈತರು ಏನು ಹೇಳ್ತೀರಿ, ಸಜೆಸ್ಟ್ ಮಾಡ್ತೀರಿ ನೀವು ಅಂದ್ರೆ?
ಅವ್ರು ಬಂದು ನೋಡಿದ್ರು, ನಿಮ್ದು ಏನು ಹಾಕಿರಿ ಏನು ಸುದ್ದಿ ಕೇಳಿದ್ರಕ್ಕಿಂತ ಅಲ್ಲಿ ಹೋಗಿ ಎಣ್ಣೆ ತಂದಿದ್ದೆವು, ಹೊಡೆದಿದ್ದೆವು, ಅಲ್ಲಿ ಹೋಗಿ ತೊಗೊಂಬರ್ರಿ ಚಲೋ ಅದ ಅಂತ ಹೇಳ್ತಿದ್ದೆ. ನಮ್ಮ ಗಿಡ ನೋಡಿದ್ರಂದ್ರೆ ಅವ್ರಿಗೆ ಗುರ್ತಾಯ್ತದಲ್ರಿ, ಇಲ್ಲೇ ಹರಿತಾರ ಅವ್ರ ಕಾಯಿ ದಿನ.
ಹಾಂ ಹಾಂ.
ಇಲ್ಲಿ ನಾವು ಇವು ದೋನ್ಸೆ ಗಿಡದವ್ರು ನೋಡಿದ್ರಪ್ಪ ಅಂತಂದ್ರೆ ಹಿಂದ್ಗಡೆ ಅವ್ರು 2000 ಗಿಡದವ್ರು ಬರ್ತಾರ.
ಹೌದೌದ್ರಿ.
ಈಗ ಒಬ್ರಿಗೊಬ್ರು ಬೆಳ್ಕೋತೆ ಹೋಗೋದಲ್ರಿ ಅದು ಹಂಗೆ.
ಹೌದೌದ್ರಿ. ಮತ್ತೆ ನೋಡಮ್ರಣ, ಮತ್ತೊಂದು ಗಿಡ ತೋರ್ಸ ಮತ್ತೆ ರೈತರಿಗೆ ರೀ. ಒಂದೇ ಗಿಡ ಅಂದ್ರೆ ಇದು ಆಗಲ್ಲ.
ತೋರಿಸ್ರಿ, ಒಂದೇ ಗಿಡ ಹಾಕ್ರಿ, ಐದು ಆರು ಗಿಡ ತೋರ್ಸ್ಬೇಕಿರಲ್ಲ, ತೋರಿಸ್ರಿ.
ಹಾಂ,
ಇವೆಲ್ಲ ಐತಲ್ರಿ, ಇವೆಲ್ಲ ನೋಡ್ರಿ ಅವೆಲ್ಲ.
ಈಗಾಗಲೇ ಎಲ್ಲ ಹೂ ಬಂದಿದ್ರು.
ಹಾಂ, ಹೂವು ಬಂದಿದೆ ಐತಿ ನೋಡ್ರಿ, ಮ್ಯಾಲ ಐತಿ.
ಹೂವನೇ ಐತಿ ನೋಡ್ರಿ ಅದು.
ಹಾಂ, ಇದನ್ನು ಹೂವು ಐತ್ರಿ ಇದು.
ಹೂವನೇ, ಇದು ಹೂವನೇ ಐತಿ ನೋಡ್ರಿ. ಹ್ಞೂ ರೀ.
ಈಗಾಗಲೇ ಅಲ್ಲಿ ಅಲ್ಲಿ ಕಾಳು ಸ್ಟಾರ್ಟ್ ಆಗ್ಯದ್ರಿ ಇದು.
ಹಾಂ, ಕಾಳು ಹುಚ್ಚ ಸ್ಟಾರ್ಟ್ ಆಗ್ಯದ ರೀ.
ಅವ್ರ ಕೊಟ್ಟಿ ಬಗ್ಗೆ ಎಣ್ಣೆ ನಿಮ್ಗೆ ಹೆಂಗೆ ಅನ್ಸ್ಯಾರಿ? ಚಲೋ ಅನ್ಸದೆ, ಹೆಂಗೆ ಅನ್ಸದ್ರಿ?
ಚಲೋ ಅನ್ಸದ್ರಿ.
ಚಲೋ ಅನ್ಸದೆ.
ಹಾಂ, ಇನ್ನೂ 12 ದಿನ ಬಿಟ್ಟು ಹೊಡ್ಕೋಬೇಕಂದ್ರಿ. ಈಗ 8 ದಿನ ಆಯ್ತು ರೀ ಹೊಡೆದು.
ಹಾಂ ರೀ.
ಇನ್ನೂ 12 ದಿನ ಬಿಟ್ಟು ಹೊಡ್ಕೋಬೇಕಂದ್ರೆ. ಇದು ಮೊದಲು ಕಾಯಿ ಕರ್ರಗೆ ಪಾಟಿ ಪಿಂಡ ಬರ್ತೈತ್ರಿ.
ಹಾಂ ರೀ.
ಈಗ ಪಾಟಿ ತೆಳು ಆಗ್ಯದ್ರಿ ಈ ಕಾಯಿ.
ತಿಳುವಾಗ್ರಿ ಎಣ್ಣೆ ಹೊಡೆದ್ಮೇಲೆ.
ಹ್ಞೂ, ಎಣ್ಣೆ ಹೊಡೆದ ತೆಳು ಆಗ್ಯದ್ರಿ.
ಹಾಂ ಹಾಂ ಈಗೆಲ್ಲ ಮಿಂಚು ಬಂದೈತ್ರಿ ಈಗ.
ಮಿಂಚು ಬಂದೈತಲ್ರಿ. ಹಿಂಗೆ ಮಿಂಚು ಬರಾಕತ್ತೈತ್ರಿ ಕಾಯಿ.
ಹಾಂ ಹಾಂ ಸರಿ ಆಯ್ತು ಅಣ್ಣ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.